ಮೀಟರ್ ಬಡ್ಡಿ ದಂಧೆಗಿಂತಲೂ ಕಠೋರವಾಗಿರುವ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ ಇದೀಗ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ನಲುಗಿ ಹೋಗಿವೆ. ಸಾಲದ ಆಸೆಗಾಗಿ ಸಾಲ ಪಡೆದ ಕುಟುಂಬಗಳು ಹೆತ್ತು ಹೊತ್ತು ಸಾಕಿದ ಮಕ್ಕಳನ್ನ ತಬ್ಬಲಿ ಮಾಡಿ ದುಡಿಯುವ ತಂದೆ ತಾಯಂದಿರು ಮನೆಯನ್ನೇ ಬಿಟ್ಟು ಹೋಗಿದ್ದಾರೆ. ಅದೆಷ್ಟೋ ಮನೆಗಳಲ್ಲಿ ಗಂಡ ಇದ್ದರೆ ಹೆಂಡತಿ ಇಲ್ಲ, ಹೆಂಡತಿ ಇದ್ದರೆ ಗಂಡ ಇಲ್ಲದೆ ಹಲವಾರು ಕುಟುಂಬಗಳು ಕಣ್ಣೀರಿನಲ್ಲಿ ಕೈತೊಳೆಯುತ್ತಿವೆ. ಇದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸುತ್ತಿರುವ ವರುಣ ಮತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ವಿವಿಧ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬೇಸತ್ತ ಜನರು ಗ್ರಾಮಗಳನ್ನೇ ತೊರೆಯುತ್ತಿರುವ ಪ್ರಕರಣಗಳು. ಈ ರೀತಿಯ ಅದೆಷ್ಟೋ ಪ್ರಕರಣಗಳು ನಂಜನಗೂಡು ತಾಲೂಕಿನಾದ್ಯಂತ ಬೆಳಕಿಗೆ ಬಂದಿವೆ. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ, ರಾಂಪುರ, ಕುರಿಹುಂಡಿ, ಶಿರಿಮಳ್ಳಿ, ಕಗ್ಗಲ್ಲೂರು, ಹೆಗ್ಗಡಹಳ್ಳಿ, ಮುದ್ದಹಳ್ಳಿ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳಿಗೆ ಹೆದರಿರುವ ಜನರು ಗ್ರಾಮಗಳನ್ನೇ ತೊರೆಯುತ್ತಿದ್ದಾರೆ.
ಗಂಡ ಒಂದು ಕಡೆ, ಹೆಂಡ್ತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಮಕ್ಕಳ ವಿದ್ಯಾಭ್ಯಾಸ. ಲೋನ್ ಕೊಡುವಾಗ ಹಿಂಸೆ ಮಾಡಿ ಲೋನ್ ಕೊಡ್ತಾರೆ. ಅವ್ರಿಗೆ ಅವ್ರ ಅನುಕೂಲಕ್ಕೆ ಎಷ್ಟು ಯೋಗ್ಯತೆ ಎಷ್ಟಿದೆ ಅಷ್ಟು ಕೊಡೋಲ್ಲ. ಅವ್ರಿಗೆ ಆ ಮಿತಿಮೀರಿ ಸಾಲ ಕೊಟ್ಬಿಡ್ತಾರೆ. ಅವ್ರು ಕಟ್ಟೋಕ್ಕಾಗೋದಿಲ್ಲ. ಕಟ್ಟೋಕ್ಕಾಗದಾಗ ಊರು ಬಿಟ್ಟಿದ್ದಾರೆ. ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ತುಂಬ ಮನೆಗೆ ಬಂದು ಆಮೇಲೆ ಕೊನೆಗೆ ಅವ್ರು ಎಲ್ಲಿ ಹೋಗಿದ್ದಾರೆ ಅಲ್ಲಿಗೂ ಅವ್ರನ್ನ ನಂಬರ್ ತಗೊಂಡು, ಅವ್ರ ಫೋನ್ ಯಾರೋ ಯಾವುದೋ ಮುಖಾಂತರ ಅವ್ರ ನಂಬರ್ಗಳು ತಗೊಂಡು ಅವರು ಎಲ್ಲಿ ಈಗ ಕೊಡಗೋ ಎಲ್ಲೋ ಹೋಗಿರ್ತಾರೆ, ಮಡಿಕೇರಿ ಕೊಡಗು, ಅಲ್ಲಿ ಕಾಫಿ ಬೀಜ ಇನ್ನೊಂದು ಏನೋ ಮಾಡೋಕೆ ಹೋಗಿರ್ತಾರೆ, ಕೂಲಿ ಮಾಡಿ ಜೀವನ ಮಾಡೋಕೆ ಹೋಗಿರ್ತಾರೆ, ಗಾರೆ ಕೆಲಸ ಮಾಡೋಕೆ ಹೋಗಿರ್ತಾರೆ. ಅಂಥ ಕಡೆ ಎಲ್ಲ ಹೋಗಿ ಅವ್ರಿಗೆ ಕಿರುಕುಳ ಕೊಟ್ಟು ಅಲ್ಲೂ ಕೂಡ ವಸೂಲಿಗೆ ಹೋಗಿ ಅಲ್ಲೂ ಅವಮಾನ ಮಾಡಿ ಸಾಕಾಗಷ್ಟು ಹಿಂಸೆ ಕೊಡ್ತಾಯಿದ್ದಾರೆ.
ಸಾಲ ಪಡೆದವರ ಮನೆಗಳ ಮುಂಭಾಗದಲ್ಲಿ ನಾಮಫಲಕಗಳನ್ನು ಅಳವಡಿಸಿ ಅವರ ಗೌರವಕ್ಕೆ ಧಕ್ಕೆ ತರುತ್ತಿದ್ದಾರೆ ಎಂಬ ಆರೋಪಗಳು ಸಹ ಕೇಳಿಬಂದಿದೆ. ಅಲ್ಲದೆ ಸಾಲ ಬಾಕಿ ಇರುವ ಕೆಲ ಮನೆಗಳಿಗೆ ಇವರೇ ಬೀಗ ಹಾಕಿಕೊಂಡು ಕುಟುಂಬದವರನ್ನ ಹೊರದಬ್ಬಿರುವ ಘಟನೆಗಳು ಸಹ ಸಂಭವಿಸಿದೆ ಎನ್ನಲಾಗಿದೆ.
ಅವರು ಕಟ್ಟಕ್ಕಾಗದೆ ಅವನು ಹೊರಗಡೆನೂ ಹೋಗಿ ತಿರ್ಗಾಡಕ್ಕೂ ಆಗದೆ ಅವ್ರಿಗೆ ಭಯ ಎತ್ಕೊಂಡು ಒಳಗಡೆನೇ ಇದ್ದಾನೆ. ನಮ್ಮ ತಾಯಿಗಂತೂ ಮೈಂಡ್ ಅಪ್ಸೆಟ್ ಆಗಿ ಮಾತು ಬರ್ತಾ ಇಲ್ಲ. ಮದ್ದೂರು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಮಾತ್ರೆ ಇಂಜೆಕ್ಷನು ಮಾತ್ರೆ ತಗೊಳಕ್ಕೂ ದುಡ್ಡಿಲ್ಲ. ಆ ಥರ ಪರಿಸ್ಥಿತಿಲಿ ಇದ್ದೀವಿ.
ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಪಡೆದ ಪರಿಣಾಮ ಕೆಲವು ಕುಟುಂಬಸ್ಥರು ತಮ್ಮ ಗ್ರಾಮಗಳಲ್ಲಿ ಸಾವು ನೋವು ಸಂಭವಿಸಿದಾಗ ಭಾಗವಹಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯದೆಲ್ಲೆಡೆ ಗ್ರಾಮೀಣ ಪ್ರದೇಶದ ಜನತೆ ಸಂಕ್ರಾಂತಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿದರೆ ಈ ಗ್ರಾಮಗಳ ಕೆಲವು ಕುಟುಂಬಗಳು ಮೈಕ್ರೋ ಫೈನಾನ್ಸ್ಗಳವರ ಹಾವಳಿಗೆ ಬೆದರಿ ಗ್ರಾಮದತ್ತ ಮುಖ ಮಾಡಲು ಸಾಧ್ಯವಾಗದಂತಾಗಿದೆ. ಇನ್ನು ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ಜಾಹೀರಾತು ಮುಖಾಂತರ ಕನಸು ನಿಮ್ಮದು ಸಾಲ ನಮ್ಮದು ಎಂದು ಸಾಲದ ಆಮಿಷಗಳನ್ನು ಒಡ್ಡಿ ಬಲವಂತವಾಗಿ ಸಾಲ ಕೊಡುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ನಂತರ ವಸೂಲಿಗಾಗಿ ಕಠಿಣ ಮಾರ್ಗಗಳನ್ನು ಹಿಡಿದು ಕಿರುಕುಳ ಕೊಡುತ್ತಿವೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಹಾಗೂ ಮೈಕ್ರೋ ಫೈನಾನ್ಸ್ಗಳಂತಹ ಇಂತಹ ಕೆಟ್ಟ ನಿರ್ಧಾರಗಳಿಗೆ ಕಡಿವಾಣ ಹಾಕುವಂತೆ ಸಾಲಗಾರರು ಹಾಗೂ ಗ್ರಾಮದ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ.
ಎರಡು ಗಂಡು ತೀರಲ್ಲ. ಅದೊಂದು ಗಂಡು ಬಿಟ್ಬಿಟ್ಟಲ್ಲ ಮಕ್ಳು ಮನ್ಗ ನನ್ನ ಮಕ್ಕಳು ಬಿಟ್ಟೈತಿ. ಇಂತಾಗ ಸ್ವಾಮಿ, ನಮ್ಮ ಕಷ್ಟ ಕಷ್ಟ ಏನು ಕಷ್ಟ ಇಲ್ಲ ನನಗೆ ಗೊತ್ತ ಸ್ವಾಮಿ, ಏನೂ ಆಯ್ಕೆ ಇಲ್ಲ, ಆಗಿರೋದೇ ಇದ್ದಾಗ ಹೊಡೆದ್ರು. ನಮ್ಮ ಅಕ್ಕನೇ ನೀನು ಬಲ್ವ ಕಾಯ್ತುಕೊಂಡಿಲ್ಲ ಸ್ವಾಮಿ. ಅವ್ನ ಕೈ ಮುಗಿತೀನಿ ಹಂಗೆ ನಮ್ಮ ಸ್ವಾಮಿ, ರಮೇಶ ಕಾಲು ಪ್ರಶ್ನೆ ಮಾಡೋಕಲ್ಲ.